ಪಶ್ಚಿಮ ಘಟ್ಟಗಳ ಪ್ರದೇಶದಲ್ಲಿ ಧಾರಾಕಾರ ಮಳೆ ಸುರಿತಾ ಇದೆ. ಉತ್ತಮ ಮಳೆಯಿಂದ ಜಲಾಶಯಗಳಿಗೆ ಜೀವಕಳೆ ಬಂದಿದೆ. ಜಲಪಾತದ ಬಳಿ ಪ್ರವಾಸಿಗರು ಹುಚ್ಚಾಟ ಮಾಡ್ತಿದ್ದಾರೆ. ಉತ್ತಮ ಮಳೆ ಆಗ್ತಾ ಇದ್ದು ಜಲಾಶಯಗಳಿಗೆ ಜೀವಕಳೆ ಬಂದಿದೆ. ಆದ್ರೆ ಜಲಪಾತ ತುಂಬಿ ಹರಿತಾ ಇದೆ ನಿಜ, ಪ್ರವಾಸಿಗರು ಕೂಡ ಬಂದಂತವರು ಹುಚ್ಚಾಟ ಮಾಡ್ತಾ ಇದ್ದಾರೆ. ನೂರ ಎಂಬತ್ತು ಅಡಿ ಮೇಲಿಂದ ಚಿಕ್ಕಲೆ ಜಲಪಾತ ಧುಮ್ಮಿಕ್ಕಿ ಹರಿಯತ್ತೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ. ಜಲಪಾತದ ಕೆಳಗಡೆ ಹೋಗಿ ಪ್ರವಾಸಿಗರು ಹುಚ್ಚಾಟ ಮಾಡ್ತಿದ್ದಾರೆ. ಪ್ರವಾಸಿಗರ ಮೇಲೆ ಜಿಲ್ಲಾಡಳಿತ ನಿಗಾ ಇಡ್ತಾ ಇಲ್ಲ. ಅನಾಹುತ ಸಂಭವಿಸೋ ಮುನ್ನ ಎಚ್ಚೆತ್ಕೋಬೇಕು ಅಂತ ಜನ ಮನವಿ ಮಾಡ್ತಾ ಇದ್ದಾರೆ.
ते सगळ्यांना बंद करतात मग. काय
ಪ್ರವಾಸಿ ತಾಣಗಳಿಗೆ ಭದ್ರತೆಯನ್ನ ನಿಯೋಜಿಸಬೇಕಿದೆ ಜಿಲ್ಲಾಡಳಿತ.
हा
ಎಲ್ಲಾ ಕಡೆ ಜೋರಾಗಿ ಮಳೆ ಸುರಿತಾ ಇದ್ದು ನದಿ, ಸಮುದ್ರ, ಜಲಪಾತಗಳು ತುಂಬಿ ಹರಿತಾ ಇವೆ. ಪ್ರವಾಸಿಗರು ಕೂಡ ಇಂಥ ಸ್ಥಳಗಳಿಗೆ ಭೇಟಿ ಕೊಡ್ತಾರೆ ಪ್ರಕೃತಿ ಸೌಂದರ್ಯವನ್ನ ಕಣ್ತುಂಬಿಸ್ಕೊಳ್ಳೋದಕ್ಕೆ. ಆದ್ರೆ ಪ್ರವಾಸಿಗರು ಮಾಡುವಂತಹ ಹುಚ್ಚಾಟ ಇಂತಹ ಸ್ಥಳಗಳಲ್ಲಿ ಅನಾಹುತವನ್ನ ಬರಮಾಡಿಕೊಂಡಂತೆ.
पडताय बघा, ते पडताय बघा, ते पोरगं. हा ती मग ते सगळ्यांना बंद करतात मग.
ಜಿಲ್ಲಾಡಳಿತ ಇದ್ರ ಬಗ್ಗೆ ಗಮನ ಕೊಡಬೇಕು.
काय
ನಾಳೆ ಅನಾಹುತ ಆದ ನಂತರ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಕ್ಕಿಂತ ಅನಾಹುತ ಆಗುವ ಮುನ್ನವೇ ಜಿಲ್ಲಾಡಳಿತ ಎಚ್ಚೆತ್ಕೋಬೇಕು ಅಂತ ಜನ ಮನವಿ ಮಾಡ್ತಿದ್ದಾರೆ.
हा.
ದೃಶ್ಯದಲ್ಲಿ ನೋಡ್ತಾ ಇದ್ರಿ, ನೂರ ಎಂಬತ್ತು ಅಡಿ ಎತ್ತರದಿಂದ ಧುಮ್ಮಿಕ್ಕುವಂತಹ ಚಿಕ್ಕಲೆ ಜಲಪಾತ ಇದು. ಆ ನೀರಿನ ಕೆಳಗಡೆ ನಿಂತು ಹುಚ್ಚಾಟ ಮಾಡ್ತಾ ಇದ್ದಾರೆ ಪ್ರವಾಸಿಗರು.